ಎನ್ಆರ್ಪುರ ತಾಲೂಕಿನ ಬನ್ನೂರು, ಜಕ್ನಕಿ, ಕೂಡಿಗೆ, ಮಾಗುಂಡಿ ಈ ಭಾಗಗಳಿಗೆ ಕರೆಂಟ್ ಇಲ್ಲದ ಕಾರಣ ಮಾಗುಂಡಿಯ ಸಮೀಪದ ಕೂಡಿಗೆಯಲ್ಲಿ ಸುಮಾರು 10 ಕಂಬಗಳು ಮುರಿದು ಹೋಗಿರುತ್ತವೆ. ಅದೇ ರೀತಿ ನಿನ್ನೆ ಬಂದ ಮಳೆ ಅವಾಂತರದಿಂದ ಈ ಸಮಸ್ಯೆಯಾಗಿದೆ ಎಂದು ತಿಳಿದು ಬಂದಿದೆ. ಇದು ಮಾಗುಂಡಿಗೆ ಸಂಪರ್ಕ ಕಲ್ಪಿಸುವಂಥ ಟ್ರಂಕ್ ಲೈನ್ ಆಗಿದ್ದು, ಮಾಗುಂಡಿ, ಜಕ್ನಕಿ, ಕೂಡಿಗೆ ಈ ಭಾಗಗಳಿಂದ ಜನರಿಗೆ ಕರೆಂಟ್ ಇಲ್ಲದ ಕಾರಣ ಸಮಸ್ಯೆ ಆಗಿದೆ. ಹಾಗಾಗಿ ದಯವಿಟ್ಟು ಸಹಕರಿಸಬೇಕು. ಬಾಳೆಹೊನ್ನೂರು ಮೆಸ್ಕಾಂ ಟೀಮ್ ಕೇಳಿಕೊಳ್ಳುತ್ತಿದೆ. ನಿಮಗೆ ವಿದ್ಯುತ್ ಕೊಡುವ ಶ್ರಮದಲ್ಲಿ ನಾವಿದ್ದೇವೆ. ದಯವಿಟ್ಟು ಮತ್ತೊಮ್ಮೆ ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.